ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ನಮಸ್ತೆ.
ನಮಸ್ಕಾರ.
ಒಂದು ಓಮಿನಿ ಕಳಿಸ್ಕೊಡಿದ್ರಲ್ಲ, ಮಾಡಲ್ ಎಷ್ಟು ಗಾಡಿ ಇದೆ?
ಹೌದು ಸರ್. ಎರಡು ಸಾವಿರದ ಹದಿನಾಲ್ಕು ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಮೂರಾಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಒಂದು ನೋಡಿಲ್ಲ ಸರ್ ಅದು.
ಟೈರ್ ಕಂಡೀಷನ್
ಹಾಂ, ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಯಾವುದೂ ಲೋನ್ ಇಲ್ಲ ಅಲ್ಲ?
ಹಾಂ, ಲೋನ್ ಇಲ್ಲ ಸರ್. ಲೋನ್ ಇದೆ, ಅದು ನಾವು ಕ್ಲಿಯರ್ ಮಾಡಿ ಕೊಡ್ತೇವೆ ಸರ್ ಅದು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಟೈರ್ ಎಲ್ಲ ಚೆನ್ನಾಗೈತೆ?
ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
Seven plus one sir.
Eight seater. C N G ಏನಾದ್ರು ಫಿಟ್ಟಿಂಗ್ ಇದೆ ಗಾಡಿ?
ಎಲ್ ಪಿ ಜಿ ಇದೆ ಸರ್.
ಎಲ್ ಪಿ ಜಿ ಐತೆ.
ಅದು ಸ್ವಲ್ಪ ಕೆಲಸ ಇದೆ.
ಹ್ಞೂ ಹ್ಞೂ
ಅದನ್ನ ಅದ್ರ ಏನು ಯೂಸ್ ಮಾಡಿಲ್ಲ.
ಯೂಸ್ ಮಾಡಿಲ್ವಾ?
ಹಾಂ.
ಪೆಟ್ರೋಲ್ ಓಡ್ತಾ ಇದೆ?
ಹಾಂ, ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್ನಲ್ಲಿ ಓಡ್ತಾ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹದಿನೈದರಿಂದ ಹದಿನಾರು ಕೊಡುತ್ತೆ ಸರ್.
ಹದಿನೈದರಿಂದ ಹದಿನಾರು ಕೊಡುತ್ತೆ.
ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಹುಬ್ಳಿ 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 ಸಮೀಪ ಇದೆ ಸರ್ ಅದು.
ಹುಬ್ಳಿ ಸಮೀಪನ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ಮೂವತ್ತು ಹೇಳ್ತಾ ಇದೆ ಸರ್.
ಎರಡು ಮೂವತ್ತು.
ಹೆಚ್ಚು ಕಡಿಮೆ ಕೊಡ್ತೇವೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಎರಡು ಹತ್ತು ಹ- ಹದಿನೈದು ಬಂದರೆ ಕೊಡ್ತೇನೆ ಸರ್.
ಎರಡು ಹತ್ತು ಹದಿನೈದಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ? ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕು ಸರ್.
ಓನರು?
ತರ್ಡ್.
ಮೂರು ಓನರ್ ಆಗಿದ್ದಾರೆ.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ ಸರ್.
ಎರಡು ಹತ್ತು ಫೈನಲ್ ಇದು?
ಹಾಂ, ಎರಡು ಹತ್ತು ಫೈನಲ್ ಸರ್.
ಎರಡು ಹತ್ತು. ಲೊಕೇಶನ್ ಇಲ್ಲ ಅಂದ್ರೆ?
ಹುಬ್ಳಿ ಹುಬ್ಳಿ ಹುಬ್ಳಿಯಿಂದ ಹದಿನಾರು ಕಿಲೋಮೀಟರ್ ಸರ್. ನೀವು ಹುಬ್ಳಿಗೆ ಬಂದರೆ ನಾ ಅಲ್ಲೇ ತೋರಿಸ್ತೇವೆ ಸರ್ ಗಾಡಿ.
ಹುಬ್ಳಿಗೆ ಬಂದು ಫೋನ್ ಮಾಡಿದ್ರೆ ಗಾಡಿ ತೊಗೊಂಡು ಬರ್ತೀರಾ?
Okay okay sir.
Maruti Suzuki Omni.
Omni sir.
Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಹಾಂ, ಕೊಡ್ತೇವೆ ಸರ್.
Thank you ಅಣ್ಣ.